ಕರ್ನಾಟಕದ ಒಬ್ಬ MLA ಆದಂತಹ ಪ್ರದೀಪ್ ಈಶ್ವರ್ ಅವರು ಕೂಡ ಒಂದು ಕೋಚಿಂಗ್ ಸೆಂಟರ್ನ ನಡೆಸ್ತಾರೆ. ಈ ರೀತಿ ಬಹಳಷ್ಟು ಕೋಚಿಂಗ್ ಸೆಂಟರ್ಗಳಿವೆ.
ಈಗಿರುವಂಥ ವ್ಯವಸ್ಥೆ ಹೇಗಿದೆ ಅಂದರೆ, ಈ ಕೋರ್ಸ್ಗೆ ಹೋಗಬೇಕು ಅಂದರೆ ಹಿಂಗೆ ಮಾಡಬೇಕು, ಈ ಕೋರ್ಸ್ಗೆ ಹೋಗಬೇಕು ಅಂದರೆ ಹಿಂಗೆ ಮಾಡಬೇಕು. ಅದನ್ನು ತೆಗಬೇಕು. ಮತ್ತು ಬೋರ್ಡ್ ಪರೀಕ್ಷೆ ಅನ್ನುವಂಥದ್ದನ್ನು ಒಂದೇ ಪರೀಕ್ಷೆ ಯಾಕೆ ಆಗಬೇಕು? 2-3 ಪರೀಕ್ಷೆ ಮಾಡೋದು, ಯಾವ್ದು ಬೇಕಾದರೂ ಅದು ತಗೊಳ್ಳಿ, ಒತ್ತಡ ಇರೋಲ್ಲ. ಕೋಚಿಂಗ್ ಸೆಂಟರ್ಸ್ ಆಗೋಕ್ಕೆ ನಾವು ಅವಕಾಶ ಕೊಟ್ಟು ಕೋಚಿಂಗ್ ಸೆಂಟರ್ ಆಗುತ್ತೆ ಅಂದರೆ ಏನು ಪ್ರಯೋಜನ? ನಮ್ಮ ವ್ಯವಸ್ಥೆಯಲ್ಲಿ ಆ ಅವಕಾಶ ಇದೆ. ಹೀಗಾಗಿ ಹಂಗಾಗ್ತಾ ಇದೆ. ಈಗ ನೋಡಿ, ನಾವು ಶಿಕ್ಷಣ ಕೊಡೋ ರೀತಿ ಬೇರೆ, ಪ್ರವೇಶ ಪರೀಕ್ಷೆ ನಡೆಸೋ ರೀತಿ ಬೇರೆ. ಈ ರೀತಿಯಿಂದ ಆ ರೀತಿಗೆ ಹೋಗ್ಬೇಕು ಅಂದರೆ ಕೋಚಿಂಗ್ ಬೇಕು ಅಂತ.
ಹೌದು ಹೌದು.